ತಿಲೋತ್ತಮೆಯು ನೃಪರಾಣಿಯನಿ ಮಾಯಾ ಮೃಗಾವತಿ, ನೃಪರಾಣಿಯನಿ ನೃಪರಾಣಿಯನಿ ಮಾಯಾ ಮೃಗಾವತಿ, ನೃಪರಾಣಿಯನಿ ನೃಪರಾಣಿಯನಿ ಮಾಯಾ ಮೃಗಾವತಿ, ಮಾಯಾ ಮೃಗಾವತಿ. ಕಾನನದಿ ರೋಧಿಸುತ್ತ ಇದ್ದಳು, ಕಾನನದಿ ರೋಧಿಸುತ್ತ ರೋಧಿಸುತ್ತ ಕಾನನದಿ ರೋಧಿಸುತ್ತ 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 ನಿಂತಳು ದೀನರಂಗದಿ ತಿರುಗುತ್ತ ರೋಧಿಸುತ್ತ ಕಾನನದಿ ರೋಧಿಸುತ್ತ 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 ನೀದಲು ದೀನರಂಗದೆ ತಿರುಗುತ್ತ ದೀನರಂಗದೆ ತಿರುಗುತ್ತ ತಿರುಗುತ್ತ ತಿರುಗುತ್ತ. ಕಾನನದಿ ರೋಧಿಸುತ್ತಲಿದ್ದಳು ದೀನರಂಗದಿ ತಿರುಗುತ್ತ.
ಅಬ್ಬಬ್ಬಬ್ಬಬ್ಬಬ್ಬ, ಇಷ್ಟು ಹೊತ್ತು ಬೇಕಾಯಿತು ಸಾಧಿಸಿಕೊಳ್ಳುವುದಕ್ಕೆ.
ಹ್ಮ್ ಹ್ಮ್
ಸಾಧಿಸಿದ್ದನ್ನು ದಕ್ಕಿಸಿಕೊಳ್ಳಲೇಬೇಕು ಅಂತಾದ್ರೆ ಹಾಗೆ ಏನು ಮೃಗಾವತಿ?
ಹ್ಮ್ ಆ ಏನು ಆ ಹ್ಮ್ ಆ ಆ
ಹೌದಾ ಹೌದಾ? ಅಲ್ಲವೇ ಅಲ್ಲ, ಮಾಯಾ ಮೃಗಾವತಿಯಾಗಿ ಬದಲಾಗಿದ್ದೇನೆ.
ಹ್ಮ್
ಅಂದೇ ಶಪಥವನ್ನು ಮಾಡಿದವನು ನಾನು, ನಿನ್ನನ್ನು ಸೇರಿಯೇ ಸೇರ್ತೇನೆ ಎನ್ನುವುದಾಗಿ.
ಏನು? ಆ
ಈಗ ನಮ್ಮ ಆಟ ಪ್ರಾರಂಭ ಆಗುತ್ತದೆ.
ಹ್ಮ್
ಕೂಡಿದ್ರೆ ತಲೆ ಕಡಿತೇನೆ.
ಹ್ಮ್
ಹೆಂಡತಿ ತಲೆ ಕಡಿತಾನವ?
ಇಲ್ಲವೇ ಇಲ್ಲ.
ಹ್ಮ್
ತಿಲೋತ್ತಮೆಯಾಗಿ ಬಂದ್ರಲ್ವ ತಲೆ ಕಡಿಯುವುದು, ಮೃಗಾವತಿಯಾಗಿ ಬಂದ್ರೆ ಸರಿ, ಮೃಗಾವತಿ ಆದದ್ದಾಯಿತು ಅಲ್ಲ, ಮಾಯಾ ಮೃಗಾವತಿ ಆದದ್ದಾಯಿತು ಅಂತಿರುವಾಗ ನಾನು ವೈದ್ಯದಲ್ಲಿ ಹೋಗೋದಲ್ಲ.
ಹ್ಮ್ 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 ಹೌದಾ? ಹ್ಮ್ ಹಾ
ಎಷ್ಟಂದ್ರೂ ನಾನು ಕಾಣೆ ಆದವಳು, ಅಲ್ಲಿಂದ ಕಾಣೆ ಆದವಳು, ನಾನೇ ಸಿಕ್ಕಿಬಿಟ್ರೆ ಅವರಾಗಿ ಅರಸುವಲ್ಲಿಯವರೆಗೆ ಇಲ್ಲೇ ಇರಬೇಕು.
ಹಾ ಹೌದಾ? ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿದ್ದವ್ರಿಗೆ ಗೊತ್ತಾಗಬೇಕಲ್ಲ ಹೇಗೆ?
ಹ್ಮ್ ಹ್ಮ್ ಏನು?
ಹಾ, ದುಃಖ ದುಃಖ ಮಾಡುತ್ತಾ ಇಲ್ಲಿ ಅಳ್ತಾ ಕುಳಿತೆ ಅಂತಾದ್ರೆ ರೋಧಿಸುವುದಕ್ಕೆ ಹೇಳ್ತದೆ, ಅವನೇ ಓಡಿ ಬರ್ಬೇಕು.
ಹ್ಮ್ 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 ಮಾಡ್ತಾ ಹ್ಮ್
ಹೇಗೆ?
ಅಳುವಳೊಮ್ಮೆಗೆ ನಗುವಳ ಕ್ಷಣ, ಅಳುವಳೊಮ್ಮೆಗೆ ನಗುವಳ ಕ್ಷಣ, ಅಳುವಳೊಮ್ಮೆಗೆ ನಗುವಳ ಕ್ಷಣ. ಇಳೆಯ ಬಾಲಕ ಎಲ್ಲಿ ಯೋಗಿನಿ, ಇಳೆಯ ಬಾಲಕ, ಇಳೆಯ ಬಾಲಕ ಎಲ್ಲಿ ಯೋಗಿನಿ, ಎಲ್ಲಿ ಯೋಗಿನಿ. ಅಳುವಳೊಮ್ಮೆಗೆ ನಗುವಳೊಮ್ಮೆಗೆ, ಅಳುವಳೊಮ್ಮೆಗೆ ನಗುವಳೊಮ್ಮೆಗೆ, ಅಳುವಳೊಮ್ಮೆಗೆ ನಗುವಳೊಮ್ಮೆಗೆ. ಕಳವು ಮಂತ್ರ, ಕಳವು ಮಂತ್ರ, ಕಳವು ಮಂತ್ರ ಮರೋಡಿ, ಕಳವು ಮಂತ್ರ ಮರೋಡಿ ಎಂದಳು. ಇಲ್ಲದ ಕುಳಿತನು ಕೈ ತೊಡದ ಅಳುವಳೊಮ್ಮೆಗೆ ನಗುವಳ ಇಳೆಯ ಬಾಲಕ ಯೋಗಿನಿ, ಇಳೆಯ ಬಾಲಕ ಯೋಗಿನಿ. ಕಾಡಗಾದೆಯ ಗಂಡು ಪ್ರಬಲರು ಓಡಿ ಬಂದಾಗ ಆಡಿರುವ ವರುಷದಲ್ಲಿ ಕೈಗೂಡಿದರು ಒಲ್ಲಹೇ. ಬಾರ ಬಾರ ಬಾರೆ ಬಾಬಾರೆ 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 ಬಾರವ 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 ಎಲ್ಲ ರಾಣಿ ಬ್ರಾಹ್ಮಣಿ ಇದೇನೆ ಭ್ರಮಣಿ ಇದೇನು ವಾರೇ ಜಾಂಬಕಿ ಕಲ್ಯಾಣಿ, ಇದೇನು ವಾರಿಯ ಮಗಿ ವಾರಿಯ ಮಗಿ ವಾರಿಯ ಮಗಿ ಕಲ್ಯಾಣಿ. ಯಾರಿಂದಾದುದು ಕೃತ್ಯ ಹೊರ ಮಾಯಾವಿಯೋ, ಯಾರಿಂದಾದುದು ಕೃತ್ಯ ಹೊರ ಮಾಯಾವಿಯೋ, ಹೊರ ಮಾಯಾವಿಯೋ. ತೋರು ತೋರವಳ ಸಂಹಾರ ಕೈಯದೆ ಬಿಡನು, ತೋರು ತೋರವಳ ಸಂಹಾರ ಕೈಯದೆ ಬಿಡನು. ಬಾರೆ ಸಂಹಾರ ಸಂಹಾರ ಮಾಡದೆ ಬಿಡನು. ಬಾರೆ ಬಾರೆ ರಾಣಿ ಭ್ರಮಣಿ ವಾರೇ ಜಂಬಗಿ ಕಲ್ಯಾಣಿ, ಓ ವಾರೇ ಜಂಬಗಿ ಕಲ್ಯಾಣಿ. ಯಾರಿಂದದುದು ಕೃತ್ಯ ಹೊರಮಯವಿಯ ಹೊರ ಮಯಾವಿಯ. ತೋರು ತೋರವಳ ತೋರವಳ ತೋರು ತೋರವಳ ತೋರವಳ ಸಂಹಾರ ಗೈಯದೆ ಬಿಡನು.
ಅವರನ್ನ ಬೇಡ ಬೇಡ.
ತೋರು ತೋರವಳ ಸಂಹಾರ ಗೈಯದೆ ಸಂಹಾರ ಗೈಯದೆ ಸಂಹಾರ ಗೈಯದೆ ಬಿಡನು. ಬಾರೇ ಬರಮಣಿ ಭ್ರಮಣಿಗೇನೆ ವಾರೇ ಜಂಬಗಿ ಕಲ್ಯಾಣಿ.
ಅಯ್ಯೋ,
ಒಳುವಳೊಮ್ಮೆಗೆ ನಗುವಳೊಮ್ಮೆಗೆ
ಮೃಗಾವತಿ,
ಯಾರು?
ಯಾರು
ನಾನೇ ನಾನೇ ನಾನೇ.
ಕಂಡ ಸಂದರ್ಭದಲ್ಲಿ ಓಡೋಡಿ ಬಂದು ಅಪ್ಪಿಕೊಳ್ಳುವವಳು ನೀನು. ನಿನ್ನನ್ನು ಹುಡುಕುತ್ತಾ ಇದ್ದವ ನಾನು. ಯಾಕೆ ಮೌನ ಮುದ್ದೇನ ಅಂತ ನೀನು ಕುಳಿತಿದ್ದೀಯ?
ಹ್ಮ್
ಅರೆ ಗಳಿಗೆಯೂ ಬಿಟ್ಟಿರದ ನೀನು ಇವತ್ತು ಈ ರೀತಿಯಾಗಿ ಕುಳಿತಿದ್ದೀಯ ಅಂತ ಆದ್ರೆ ನಾನು ಎಷ್ಟು ಗಾಬರಿ ಆದೆ ಗೊತ್ತಾ?
ಇಲ್ಲ ಇಲ್ಲ. ಹೌದು. ಹೌದಾ?
ವಿಜಯೋತ್ಸವದ ವಿಚಾರವನ್ನು ಮೊದಲು ನಿನಗೆ ಹೇಳಬೇಕು ಎನ್ನುವ ಕಾರಣಕ್ಕಾಗಿ ಓಡೋಡಿ ಬಂದವ ನಾನು. ಹೆಚ್ಚೇನು ಯಾರಿಗೂ ಅಲ್ಲ, ಮೊದಲು ನಿನಗೆ ಎದುರಾಗಬೇಕು, ನಿನ್ನನ್ನೇ ಕಾಣಬೇಕು ಎನ್ನುವ ಉತ್ಸಾಹದಲ್ಲಿದ್ದೆ.
ಏನು? ಹಾ ಹ್ಮ್
ಅರಮನೆಗೆ ಬಂದು ನೋಡ್ತೇನೆ, ನಿನ್ನ ಸುಳಿವೇ ಇಲ್ಲ.
ನನ್ನ ಇರಲಿಲ್ಲ.
ಅರ್ಥ ಆಯ್ತು ನನಗೆ. ಯಾರೋ ಒಂದು ಯೋಗಿನಿ ಅನ್ನೋಳು ಬಂದಿದ್ಲಂತೆ, ತೆಗೆದು ಹಾಕಿದವಳು.
ಹ್ಮ್ ಅಯ್ಯೋ, ಅವಳಿಗೆ
ನಿನಗೆ
ಬೈಬೇಡಿ.
ತೆಗೆದು ಹಾಕಿದವಳೇ ಅವಳು. ಅಲ್ಲದೆ ಹೋದ್ರೆ ಚಂದದ ಸಂಸಾರಕ್ಕೆ ಹುಳಿ ಹಿಂಡುವುದಕ್ಕಾಗಿ ಆಕೆ ಬಂದಿದ್ಲು ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ಅವಳಿಂದಲೇ ಇಷ್ಟೆಲ್ಲ ರಾಧಾಂತ ಆಗಿ ಹೋಯ್ತು ಮಾರೈತಿ. ನಾನು ಗಾಬರಿ ಆದದ್ದು ಎಷ್ಟು ಗೊತ್ತಾ?
ಎಷ್ಟು?
ಯಾವುದನ್ನು ಬಿಟ್ಟು ಬೇಕಾದ್ರೂ ಬದುಕಬಹುದು, ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನ್ನ ಖಂಡಿತ ಇಲ್ಲವೇ ಇಲ್ಲ.
ಹಾ ಹೌದಾ?
ಆ ದೇವರು ನನ್ನ ಕೊಡ್ಲೂ ಇಲ್ಲ.
ಹಾ
ಆ ನೆಲೆಯಲ್ಲಿ ಆಳುಗಳ ಜೊತೆಯಲ್ಲಿ ನಾನೇ ಇವನ ಪ್ರಾಂತಕ್ಕೆ ಹುಡುಕುತ್ತಾ ಬಂದವ. ಹೇಳು, ಏನಾಯ್ತು? ಯಾವ ಮಾಯಾವಿ ನನ್ನ ಮುಂದೆ ನಿಲ್ಲುವುದಕ್ಕೆ ಸಾಧ್ಯವೋ? ಎಂತ ಯೋಗಿನಿ, ಎಂತ ಮಾಯಾವಿಯ ಬಂದ್ರು ಅವರನ್ನ
ಅಯ್ಯೋ,
ಅವರನ್ನ
ಭಯ ಆಗುತ್ತದೆ.
ಭಯಪಡಬೇಕಾದದ್ದಿಲ್ವೇ ಇಲ್ಲ.
ಹಾ ಹ್ಮ್ ಹ್ಮ್
ಹೇಳು, ಯಾಕೆ ಇಲ್ಲಿ ಕುಳಿತೆ? ಯಾರಿಂದ ಏನಾಯಿತು? ಬಂದವ ನಿನ್ನ ಗಂಡ ನೆನ್ಪಿಟ್ಟುಕೋ.
ಹಾ
ನಾನು ಕೆಲವು ದಿನ ಆಗ್ಲಿಲ್ವೇನೆ ನೀನು ಬಿಟ್ಟಿದ್ದು?
ಹೌದು.
ಹಾಗೆ ಸಹಿಸಿಕೊಳ್ಳುವುದಕ್ಕಾಗ್ತಂತ ಭಾವಿಸಿದ್ಯಾ?
ಆದ್ರೆ ಇದು ನನ್ನ ನನಗೆ ಏನು ಅಂತ ಗೊತ್ತಿಲ್ಲ.
ಹಾ ಹಾ ಹಾ
ಆದ್ರೆ ನಿಮ್ಮನ್ನು ನಾನು ನಂಬುವುದಿಲ್ಲ.
ಏನ್ ಹೇಳ್ತಾ ಇದ್ದೀ? ಇಲ್ಲಿ ಬಾರೆ, ಇಲ್ಲಿ
ಅಯ್ಯೋ, ಮುಟ್ಬೇಡಿ.
ಮುಟ್ಟಬೇಡ ಅಂತ ಹೇಳ್ತೀಯ, ನಂಬೋದಿಲ್ಲ ಅಂತ ಹೇಳ್ತಾ ಇದ್ದೀಯ. ನಾನು ನಿನ್ನ ಗಂಡ ಅಲ್ವೇನೆ?
ಅಲ್ಲ.
ಗಂಡ ಅಲ್ಲ.
ಮೋಸ ತುಂಬಿದ ಜಗವೋ ಯಾರಿಲ್ಲವೇ ಮೋಸ ನಾನಿ ಎಲ್ಲವೂ ಮೋಸ ತುಂಬಿದ ಜಗ.
ಮೋಸ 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 ತುಂಬಿದ ಜಗವು ಮೋಸ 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 ತುಂಬಿದ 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 ಜಗವು ಯಾರೆಲ್ಲಲಿ ಯಾರೆಲ್ಲಲೆ ಮೋಸ ನಾನೀ ಎಲ್ಲವೂ ಯಾರೆಲ್ಲಲಿ ಯಾರೆಲ್ಲಲಿ ಮೋಸ ನಾನೀ ಎಲ್ಲವೂ ಜಗವು ಎಲ್ಲವೂ. ಮೋಸ ತುಂಬಿದ ಜಗವು ಯಾರೆಲ್ಲಲ್ಲಿ ಮೋಸ ನಾನೀ ಎಲ್ಲವೂ ಯಾರೆಲ್ಲಲಿ ಮೋಸ ನಾನೆಲ್ಲವೂ ತುಂಬಿದ ಜಗವು. ಯಾರೆಲ್ಲಲಿ ಯಾರೆಲ್ಲಲಿ ಮೋಸ ವೇಷ ನಮ್ಮದು ಮಾತ್ರ ಈಶ ಮಾಡಿದ ಸೂತ್ರ, ವೇಷ ನಮ್ಮದು ಮಾತ್ರ, ವೇಷ ನಮ್ಮದು, ವೇಷ ನಮ್ಮದು ಮಾತ್ರ, ವೇಷ ನಮ್ಮದು, ವೇಷ ನಮ್ಮದು, ವೇಷ ನಮ್ಮದು ಮಾತ್ರ ಈಶ ನಾಡಿದ ಸೂತ್ರ, ಈಶ ನಾಡಿದ, ಈಶ ನಾಡಿದ ಸೂತ್ರ, ಈಶ ನಾಡಿದ ಸೂತ್ರ, ಈಶ ನಾಡಿದ ಸೂತ್ರ. ದೇಶ ರಂಜಿ ಪರಂಗ ಲೇಸಾದುದಿ ಸಂಗಾಯು, ದೇಶ ರಂಜಿ ಪರಂಗ, ದೇಶ ರಂಜಿ ಪರಂಗ ಲೇಸು ಲೇಸಾದುದಿ ಸಂಗ, ದೇಶ ರಂಜಿ ಪರಂಗ, ದೇಶ ರಂಜಿ ಪರಂಗ ಲೇಸಾದುದೇ ಸಂಗ, ಲೇಸಾದುದೇ ಸಂಗ. ವಿಷ ನಮ್ಮದು ಮಾತ್ರ ಈಶ ನಾಡಿದ ಸೂತ್ರ, ಈಶ ರಂಜಿ ಪರಂಗ ಲೇಸಾದುದೇ ಸಂಗ. ಮೋಸ ತುಂಬಿದ ಜಗವು ಯಾರಿನ್ನಲಿ ಮೋಸ ನಾನೇ ಎಲ್ಲವೂ, ಅವರು ಮೋಸ ಇವರು ಮೋಸ ನೀವು ಸಹ ಮೋಸ ಮೋಸ, ಇವರು ಮೋಸ ನೀವು ಸಹ ಮೋಸ, ನೀವು ಸಹ ಮೋಸ. ಆ, ಆ, ವೇಷ ನಮ್ಮದು ಮಾತ್ರ ಈಶ ನಾಡಿದ ಸೂತ್ರ, ವೇಷ ನಮ್ಮದು ಮಾತ್ರ ಈಶ ನಾಡಿದ, ಈಶ ನಾಡಿದ ಸೂತ್ರ. ದೇಶ ರಂಜಿ ಪರಂಗ ಸಾಧುದಿ ಸಂಗ, ದೇಶ ರಂಜಿ ಪರಂಗ ಲೇಸಾದುದೇ ಸಂಗ. ಅವರು ಮೋಸ ಇವರು ಮೋಸ ನೀವು ಸಹ ಮೋಸ, ಅವರು ಮೋಸ ಇವರು ಮೋಸ ನೀವು ಸಹ ಮೋಸ, ನೀವು ಸಹ ಮೋಸ. ಮೋಸ ತುಂಬಿದ ಜಗವು ಯಾರೆನ್ನಲಿ ಮೋಸ ನಾನಿ ಎಲ್ಲವೂ. ಅವರು ಮೋಸ ಇವರು ಮೋಸ ನೀವು ಸಹ ಮೋಸ ಮೋಸ, ಅವರು ಮೋಸ ಇವರು ಮೋಸ ನೀವು ಸಹ ಮೋಸ.
ಸ ಮೋಸ ಜಗವೋ ಅವ್ರು ಮೋಸ, ಇವ್ರು ಮೋಸ, ನೀವು ಸಹ ಮೋಸ. ಮೋಸ ತೋರಿದ ಜಗವು ಯಾರಲ್ಲಿ
ಏನೇ ಏನು ಹುಚ್ಚಾಟವೇ ನೀನು?
ಇಲ್ಲ,
ಬಂದಾಗಲೇ ತಬ್ಬಿಕೊಳ್ಳುವ ಮುಖೇನವಾಗಿ ಇರುವ ಆಗು ಹೋಗುಗಳನ್ನು ಕೇಳುವವಳು ನೀನು. ಏನಾಯ್ತು ಎನ್ನುವುದಾಗಿ ವಿಚಾರಿಸುವುದನ್ನು ಬಿಟ್ಟು ನಿನ್ನಷ್ಟಕ್ಕೆ ನೀನು ಸುಮ್ಮನೆ ಏನೇ ಇದು?
ಅದಲ್ಲ, ಮೋಸ,
ಯಾರಿಂದ ಆದದ್ದು ಮೋಸ ಹೇಳು.
ಅವ ಮೋಸ,
ಆ ಅವು ಯಾವಾಗಲೂ ಹಾಗೆ ಬಿಡು.
ನಾನು ಮೋಸ,
ಅವನು ಮೋಸ, ನೀನು ಮೋಸ,
ಓ ಇವರು ಮೋಸ.
ಅವರು ಇರ್ಲಿ ಬಿಡು,
ಯಾವುದು ಮಾಡ್ತಾರೆ ಅಂತ ನಿರ್ಣಯ ಮಾಡ್ಲಿಕ್ಕೆ ಆಗುವುದಿಲ್ಲ, ಎಲ್ಲದೂ ಮಾಡಿಬಿಡ್ತಾರೆ.
ಮೋಸಗಾರರೇ ಅವರು. ಆದ್ರೆ ಇಷ್ಟು ದಿವಸ ನಿನಗೆ ಅದು ಯಾವುದು ಗೊತ್ತಾಗಲಿಲ್ಲ.
ಇಲ್ಲ, ಅವರು ಮೋಸ, ಇವರು ಮೋಸ, ನಾನು ಮೋಸ, ಇವರೆಲ್ಲರೂ ಮೋಸ.
ಆ ಹ್ಮ್ ಆ ಆ
ಒಟ್ಟಿನಲ್ಲಿ ನೀವು ಮೋಸ, ನೀವು ಮೋಸ.
ಏನ್ ಹೇಳ, ನಿನ್ನ ಗಂಡ ನಾನು.
ಹೌದು, ಜಗವೇ ಮೋಸ.
ಆ ಇಷ್ಟು ದಿವಸ ಸಂಸಾರ ಮಾಡುವಂತ ಹೊತ್ತಿನೆಲ್ಲ ಮೋಸಗಾರ ಅಂತ ಗೊತ್ತಾಗಲಿಲ್ಲ ನಿನಗೆ, ಈಗ ಗೊತ್ತಾಯ್ತಾ?
ಅದಲ್ಲ, ಈಗ ಅರ್ಥ ಆಯಿತು.
ಏನು?
ಪ್ರಪಂಚವೇ ಮೋಸ.
ಆ ಹ್ಮ್
ಪ್ರಪಂಚ ಎಲ್ಲ ನಡೀತಾ ಇರುವುದು ಮೋಸದ ತಳಹದಿಯ ಮೇಲೆ. ಪ್ರೇಮ ಪ್ರೀತಿ ಅಂತ ಎಲ್ಲರೂ ತಿಳಿದುಕೊಂಡಿರ್ತಾರೆ, ಅದು ಅಲ್ಲವೇ ಅಲ್ಲ.
ಆ ಹ್ಮ್
ಪ್ರೇಮ ಪ್ರೀತಿ ಇರುವುದು ಎಲ್ಲಿಗೆ? ಕಣ್ಣಿಗೆ. ವ್ಯವಹಾರಕ್ಕೆ ಬಂದಾಗ ಮೋಸವನ್ನೇ ಮಾಡ್ತಾರೆ.
ಹ್ಮ್
ಎಷ್ಟು ಜನ ಬಾಯಲ್ಲಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರು ಇಲ್ಲ ಅಂತ ಹೇಳುವವರು ಮನಸ್ಸಲ್ಲಿ ಎಷ್ಟು ಜನರನ್ನು ತುಂಬಿಕೊಂಡಿಲ್ಲ. ಇದು ಮೋಸ ಆಗುದಿಲ್ವಾ? ಯಾರದ್ದೋ ಸ್ಥಾನ ನಾವು ಪಡಿಬೇಕು ಅಂತ ಯಾರ್ಯಾರದ್ದೋ ವೇಷ ಮಾಡ್ಕೊಂಡೆಲ್ಲ ಬಂದು ಯಾರನ್ನು ಸೇರುವವರು ಇರ್ತಾರಂತೆ. ಎಲ್ಲೋ ಕತೆ ಕೇಳಿತ್ತು, ಅದು ಮೋಸ ಅಲ್ವಾ?
ಹ್ಮ್ ಲೋಕವೇ ಮೋಸ.
ಹೌದು, ಪ್ರಪಂಚ ನಡೆಯುವುದು ಆ ಈಶನಾಡಿಸುವಂತ ಸೂತ್ರದಿಂದಲಾಗಿ ಮಾತ್ರ. ನಾವು ವೇಷ ಕಟ್ಟಿಕೊಳ್ಳುವುದು ಮಾತ್ರ, ಕಟ್ಟಿದಂತಹ ವೇಷವನ್ನು ಕುಣಿಸುವುದು ಆ ಪರಮೇಶ್ವರ ಮಾತ್ರ.
ಹ್ಮ್ ಅವನೊಬ್ಬ ಸೂತ್ರಧಾರ, ನಾವೆಲ್ಲ ಪಾತ್ರಧಾರಿಗಳು.
ಹಾಗಾಗಿ ಖಂಡಿತ ಹೌದೇ ಹೌದು.
ಅದನ್ನು ನಿಭಾಯಿಸಬೇಕಾದ್ದು ಕರ್ತವ್ಯಕ್ಕೆ ಚ್ಯುತಿ ಇಲ್ಲದೆ ಹಾಗೆ ನಡಿಬೇಕಾದ ನಮ್ಮ ಕರ್ತವ್ಯ.
ಈ ಮೋಸ ತುಂಬಿದ ಜಗದಲ್ಲಿ ನನ್ನಂತವಳು ಬದುಕಬಾರದು, ನನ್ನಂತವಳು ಇರಲೇಬಾರದು.
ಆ ಮೃಗಾವತಿ, ಏನಾಗಿದೆ ನಿನಗೆ?
ಓ, ಅದಲ್ಲ,
ಗಳಿಗೆ ಒಂದೊಂದು ರೀತಿಯ ಮಾತುಗಳನ್ನು ಆಡ್ತಾ ಇದ್ದೀಯ.
ಹೌದು
ಒಮ್ಮೆ ಅಳುತ್ತಾ ಇದ್ದೀಯ, ಮತ್ತೆ ಒಮ್ಮೆ ನಗುತ್ತಾ ಇದ್ದೀಯ.
ಹೌದು,
ಯಾವತ್ತೂ ಈ ರೀತಿಯಾಗಿ ವರ್ತಿಸಿದವಳು ನೀನಲ್ಲವೇ ಅಲ್ಲ.
ಎಲ್ಲವರು ಮೋಸ ಮಾಡ್ತಾ ಇದ್ದಾರೆ ಅಂತ ತಿಳಿದು ಅಳು ಬರ್ತದೆ. ನಾನೊಬ್ಳು ಸರಿ ಇದ್ದಾರೆ ಅಂತ ಯೋಚನೆ ಮಾಡೋದು ನಗು ಬರ್ತದೆ.
ಆಗ ನೀನು ಸರಿ ಇದ್ದೇನೆ ಎಂದಾಗ ನಿನ್ಗೆ ಅಳು ಬರುವುದಿಲ್ಲ ಅಲ್ವಾ?
ಇಲ್ಲ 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 ಇಲ್ಲ,
ಹಾ, ಅದೆಲ್ಲ ಪಕ್ಕನ್ ಗೊತ್ತಾಗುತ್ತದೆ.
ಒಮ್ಮೊಮ್ಮೆ ಗೊತ್ತಾಗಿ ಹೋಗ್ತದೆ ಅದು.
ಮೃಗಾವತಿ, ಏನೇ ಇರಲಿ, ನಡೆದದ್ದೆಲ್ಲ ಕೆಟ್ಟ ಕನಸು ಎನ್ನುವುದಾಗಿ ಮರೆತು ಬಿಡಬೇಕು.
ಹಾ ಹ್ಮ್ ಹಾ
ಹಾಗಾಗಿ ಏಳು ಅರಮನೆಗೆ ಹೋಗೋಣ.
ಅರಮನೆಗೆ ಬರೋದಿಲ್ಲ, ಈ ಯೋಗಿನಿ ಬರ್ತಾಳೆ ಮಾಡ್ತಾಳೆ.
ಓಹೋ, ಈಗ ನನಗೆ ಸ್ಪಷ್ಟ ಅರ್ಥ ಆಯ್ತು.
ಈ ಎಲ್ಲ
ಎಲ್ಲ ಪ್ರಕರಣ ಕಾಣು ಕಾರಣೀಕರ್ತಳು ಆ ಯೋಗಿನಿ ಇದ್ದಾಳೆ ಎನ್ನುವುದಾಗಿ.
ಹೌದೌದು
ಅವಳು ಇಲ್ಲಿ ಬಂದದ್ದೇ ಹೀಗಾಗುವುದಕ್ಕೆ ಕಾರಣ.
ಹೌದೌದೌದು.
ಮತಿಭ್ರಮಣೆ ನಿನಗಾಗಿದೆ ಎನ್ನುವುದು ಸ್ಪಷ್ಟ. ಹಾಗಾಗಿ ಅದು ಏನೇ ಇದ್ರೂ ಸರಿಪಡಿಸಬೇಕಾದ ನನ್ನ ಕರ್ತವ್ಯ. ಬಾ ಬಾ.
ಒಂದು ದಿನ ಈ ಉದಯ ಕಾಲದ ಉದಯ ಕಾಲದ ಎದ್ದು ಉದಯದ ಉದಯ ಕಾಲದ ಎದ್ದು ಉದಯನು ಮುದದಿ ಜನನಿಯ ಕಾಮ ಆತುರ ಮುದದಿ ಜನನಿಯ ಕಾಮ ಆತುರ ಉದದಿ ಶಶಿವಂಶದ ರತನನು ಉದದಿ ಶಶಿವಂಶದ ರತನ ಉದಯನೆಂದು ಉದದಿ ಶಶಿವಂಶದ ರತನ ಉದಯನೆಂದು.
ಉದಗಿ ಶಶಿ ರಘುನಂದಯನೆಂದು. ಆ
ಜಮದಗ್ನಿ ಮಹರ್ಷಿಗಳ ಆಶ್ರಮದಲ್ಲಿ ಬೆಳೆಯುತ್ತಾ ಇರುವಂತಹ ವ್ಯಕ್ತಿ ನಾನು. ಮೃಗಾವತಿಯ ಪ್ರೀತಿಯ ಕಂದ. ತಾಯಿಯನ್ನು ಕಾಣಬೇಕು.
ಆ.